ಅವ್ರೊಂಥರ ಕ್ವಶನ್ ಕೇಳ್ತಾನೆ ಇರ್ತಾರೆ, ಅದು ಎಂದೂ ಮುಗಿಯದ ಕ್ವಶನ್ ಪೇಪರ್ Rajvardan ಅಂದ್ರೆ ಕೇಳ್ತಾನೆ ಇರ್ತಾರೆ. ದಿನಾ ಕರ್ಕೊಂಬರೋದು ಮನೆಗೆ ಬಂದಾಗೆಲ್ಲ. ನಾವು ಯೂಶಲಿ ಅವ್ರ ತಂದೆ ಮನೆ ನನ್ನ ಮನೆ ತುಂಬಾ ಹತ್ರದಲ್ಲಿದೆ. ನಾನು ಅವ್ರ ತಂದೆಯವ್ರ ಜೊತೆ ತುಂಬಾ ಮಾತಾಡ್ತಾ ಇರ್ತೀನಿ. ನಿಮ್ಮ ತಂದೆಯವ್ರಿಗೆ ಹೋಗ್ಬಿಟ್ಟು ಈ ತರ ಏಯ್ಟೀಸಲ್ಲಿ ಇತ್ತ ಅಂತ ಕೇಳಿ ಅಂತ ಒಂದ್ ಬಿಡೋದು ಪಾಯಿಂಟ್. ಅವ್ರಾಗ ಅವ್ರ ತಂದೆನ ಕೇಳಿದಾಗ ಹೌದು ಈ ಥರದ್ದಿತ್ತು, ಇದೆಲ್ಲ ನಡೆದಿತ್ತು ಚಿತ್ರರಂಗದಲ್ಲಿ, ಈ ತರ ಲೈವ್ ಅಲ್ಲಿರೋ ಹೆಣ್ಮಗಳು ಒಬ್ರು ಇದ್ರು ಅಂತ ಅವ್ರಿಗೆ ಹೇಳ್ಬಿಟ್ಟಿದ್ದಾರೆ. ಹಂಗಂದ ತಕ್ಷಣ ಓಡ್ ಬಂದ್ರು, ಇದ್ರಂತೆ ನಾವು ನೋಡಿದಾರಂತೆ. ನಾನು ಎಲ್ಲ ಆಲ್ರೆಡಿ ಕಟಿಂಗ್ಸ್ ಇಟ್ಕೊಂಡಿದ್ದೆ. ದಿನಾ ಬಂದಾಗ ಒಂದೊಂದು ಸ್ಮೆಲ್ ತೋರ್ಸೋದು ಇವ್ರಿಗೆ, ಒಂದು ವಾಸನೆ, ಪೆಟ್ರೋಲ್ ವಾಸನೆ, ಹೂವಿನ ವಾಸನೆ, ಜಾಸ್ಮಿನ್ ವಾಸನೆ, ಯಾವುದೋ ಒಂದು ಸುಗಂಧ ಪುಷ್ಪದ ವಾಸನೆ ತಂದ್ಬಿಡೋದು, ಯಾವುದೋ ವಾಸನೆಗಳು ತೋರಿಸೋದು. ಈ ವಾಸನೆ ನೋಡಿದಾಗೆಲ್ಲ ನಿಮ್ಗೆ ಏನಾಗುತ್ತೆ Rajvardan ಅನ್ನೋದು, Rajvardan ನಿಮ್ಗೆ ಏನಾಗುತ್ತೆ ಅನ್ನೋದು ಈ ಸ್ಮೆಲ್ ನೋಡಿದಾಗೆಲ್ಲ. ಇದು ಒಂಥರ ಚೆನ್ನಾಗಿದೆ, ನಾನು ಈ ಸ್ಮೆಲ್ ನೋಡಿದ್ರೆ ಏನನ್ಸುತ್ತೆ ಅನ್ನೋದು. ವೃಷಭಾವತಿ ಕಾಲಂಗೆಲ್ಲ ಕರ್ಕೊಂಡೋಗಿ ವಾಸನೆ ತೋರಿಸಿದ್ದೀನಿ, ಈಗ ಇಲ್ಲಿಂದ ಪಿಕ್ಚರ್ ಶುರುವಾದ್ರೆ ಹೆಂಗಿರುತ್ತೆ ಅಂದೆ. ಅಯ್ಯಯ್ಯೋ ಇದಾ ಈ ವಾಸನೆ ಯಾಕೆ ಬರ್ತಾ ಇದೆ ಅಂದ್ರು. ಕಥೆನ ಹೇಳಿದಿನಲ್ಲ ಅಂದೆ. ಸೊ ಅವರು ಕ್ಯಾರೆಕ್ಟರ್ ಅಂದ್ರೆ ಈಗ ಅವ್ರು ತುಂಬಾ ರೆಡಿ ಆಗ್ಬೇಕು ಇಬ್ರು. ತುಂಬ ಈಗ ಅಲ್ಲೊಂದು ಓಡೋದಿದೆ. ಬಹುಶಃ ದೊಡ್ಡವರು ವಿಷ್ಣು ಸರ್ ನನ್ನ ನನ್ನ ಗುರು, ಅವ್ರು ಹಾಕಿದ ಕೈಲಿ ಇವತ್ತಿಗೂ ಇಟ್ಕೊಂಡಿದ್ದೀನಿ ನಾನು, ತುಂಬಾ ಪ್ರೀತಿಸೋರವರು. ಅವ್ರು ಆದ್ಮೇಲೆ ಇದು ಚಾಣಕ್ಯ ಅಂತ ಒಂದು ಸಿನಿಮಾ ಇತ್ತು ಅವ್ರದ್ದು, ಓಡ್ತಾನೇ ಇರ್ತಾರೆ ಸಿನಿಮಾದಲ್ಲಿ. ಅದೊಂದು ಪಿಕ್ಚರ್ ತೋರಿಸ್ತೀವಿ, ಈ ಥರ ಓಡ್ತಾ ಇರ್ಬೇಕು ಇಡೀ ಸಿನಿಮಾದಲ್ಲಿ ಅಂತ. ಆ ಲೆವೆಲ್ಗೆಲ್ಲ ಬಂದ ಮೇಲೆ ಒಂದು ಒಳ್ಳೆ ಟೀಮ್ ಕಟ್ಟಿದ್ವಿ. ನಮ್ಮ ಪೂರ್ಣಚಂದ್ರ ತೇಜಸ್ವಿ ಮ್ಯೂಸಿಕ್ ಡೈರೆಕ್ಟರ್ ಇರ್ಬೋದು, ಆರ್ಟ್ ಡೈರೆಕ್ಟರ್ ಇರ್ಬೋದು, ಈಗ ಡಿ ಒ ಪಿ ಒಂದು ನಾಳೆ ನಾಡ್ರಲ್ಲಿ ಆಗುತ್ತೆ, ಲೊಕೇಶನ್ಸ್ಗಳಿರ್ಬೋದು, ಹೇಗೆ ಈ ಸಿನಿಮಾನ ಡಿಸೈನ್ ಮಾಡಬೇಕು ಅನ್ನೋದಿರ್ಬೋದು, ಎಲ್ಲ ನಾನು ನಮ್ಮ ಶಿವರತ್ನ, ಸಿಂಧು, ನಮ್ಮ ಟೀಮ್ ಎಲ್ಲ ಸೇರಿಕೊಂಡು ಎಲ್ಲ ಒಂದು ತಂಡಕ್ಕೆ ತಂದ ಮೇಲೆ ನಮ್ಮ ತೆಲುಗಿಂದ ಗೋಪಾಲ್ ಅಂತ ರೈಟರ್ ಬಂದಿದ್ದಾರೆ, ರಾಜನ್ ಮಾಧವ್ ಅಂತ ಅವರು ಚೇರನ್ ಅವ್ರಿಗೆ ತುಂಬ ಹಲವಾರು ಸಿನಿಮಾಗಳು ಮಾಡಿದ್ದಾರೆ, ಫಹದ್ ಫಾಸಿಲ್ಗೆ ಒಂದು ಸಿನಿಮಾ ಮಾಡಕ್ಕೆ ಕೊಟ್ಟಿದ್ದಾರೆ. ಎಲ್ಲ ಸ್ನೇಹಿತರನ್ನ ಕರೆದು ಕತೆ ಹೇಳಿದೆ, ಇದ್ರೊಳಗೆ ಮಜಾ ಇದೆ, ಯೋಗರಾಜ್ ಭಟ್ರಿಗೆ ಹೋಗೋದು ಕತೆ ಹೇಳಿದೆ. ರಾಜ್ವರ್ಧನ್ಗೆ ಏನು ಹೇಳಿಲ್ಲ ನಾನು, ಭಟ್ರಿಗೆ ಹೇಳ್ಬಿಡ್ತೀನಿ ಇದು ಮ್ಯೂಸಿಕ್ ಸ್ಟೇಷನ್ ಅವ್ರ ಅವ್ರಿಗೆ ಹಾಕ್ತೀನಿ ಅಂತ. ಕ್ಲೈಮ್ಯಾಕ್ಸ್ ಕೇಳ್ಬಿಟ್ಟು ಅವು ಹಾರ್ಬಿಟ್ಟು, ಚಂದ್ರಪ್ಪ ನೀನು ಈ ಕ್ಲೈಮ್ಯಾಕ್ಸ್ ಬದಲಾಯಿಸೋದಾದ್ರೆ ಮಾತ್ರ ನಾನು ಈ ಪಿಕ್ಚರ್ ಕೆಲಸ ಮಾಡ್ತೀನಿ ಅಂದ್ರು. ಇಲ್ಲ, ನಾನು ಬದಲಾಯಿಸೋಕ್ಕಾಗಲ್ಲ, ಇದೇ ಕ್ಲೈಮ್ಯಾಕ್ಸ್, ಇದು ಮಾನವ ದ್ರೋಹಿ, ಇದು ಜನದ್ರೋಹಿ, ರಾಜ್ಯದ್ರೋಹಿ ಕ್ಲೈಮ್ಯಾಕ್ಸ್ ಅಂದ್ರು. ರಾಜ್ಯದ್ರೋಹಿ ಆಲ್ರೆಡಿ ಬಂದ್ಬಿಟ್ಟ ನಿನ್ನೆ ನಿನ್ನೆ ಮೊನ್ನೆಯಿಂದ ಕ್ಷಮೆ ಕೇಳಾಯ್ತು ಅವರು, ಇದು ಆ ಥರದ್ದಿಲ್ಲ ಅಂತ ಹೇಳಿ ಅವ್ರು ಒಪ್ಸಿದ ಮೇಲೆ ಇಲ್ಲ ಈ ಕ್ಲೈಮ್ಯಾಕ್ಸ್ ನನ್ನ ಹಾಂಟ್ ಮಾಡ್ತಾ ಇದೆ ಅಂದ್ರೆ ಯೋಗರಾಜ್ ಭಟ್ರು, ನಿಮಗೆ ಹಾಂಟ್ ಆಗ್ತಾ ಇದೆ ಅಂದ್ರೆ, ನಿಮ್ಮಂತ ಒಬ್ಬ ಪರಮ ಪೋಲಿ ವಿಕಟ ಕವಿಗೆ ಹಾಂಟ್ ಆಗ್ತಾ ಇದೆ ಅಂದ್ರೆ ಸಾಮಾನ್ಯ ಜನರಿಗೆ ಹಾಂಟ್ ಆಗುತ್ತೆ ಅಂದ್ಬಿಟ್ಟು ಸ್ಕ್ರಿಪ್ಟ್ ನ ಲಾಕ್ ಮಾಡಿದ್ರು. ಈಗ ಇಷ್ಟು ತಯಾರಿಗಳಾಗಿದೆ. ಹತ್ತನೇ ತಾರೀಕಿಂದನೇ ಸ್ಕ್ರಿಪ್ಟ್ ಫೈನಲ್ ಇದ್ರದ್ದು ಕೆಲಸ ಶುರುವಾಗ್ ನಾನು ಅನ್ಕೊಳ್ತಾ ಇರೋದು ಒಂದು ಹನ್ನೆರಡು ಸ್ಕ್ರಿಪ್ಟ್ ಬರೆದಿಟ್ಟಿದ್ದೀನಿ. ಹಾ, ಬೌಂಡ್ ರೆಡಿ ಇರೋದು. ಲೈನ್ಸ್ ಒಂದು ಮುನ್ನೂರು ಹೇಳ್ತೀನಿ. ನಾನೇನು ತೀರ್ಮಾನ ಮಾಡಿದ್ದೆ ಅಂದ್ರೆ, ಕೆಲವು ವಿಚಾರದಲ್ಲಿ ತುಂಬಾ ಭ್ರಮ ನಿರಸನ ಆಗಿತ್ತು ನನಗೆ.
ಇನ್ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಓಡ್ಸಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ, ದಡಾರ್ ಅಂತ ಒಂದು ಟೋಲ್ ಹಾಕ್ಬಿಡ್ತಾರೆ ಮಧ್ಯದಲ್ಲಿ. ಈಗ ನನಗೆ ಇಲ್ಲ ಸ್ಪೀಡಾಗಿ ಓಡಿಸಿ, ಇಲ್ಲ ಸ್ಲೋ ಆಗಿ ಓಡಿಸಿ, ಎರಡರಲ್ಲೊಂದು, ಈ ಮಧ್ಯದಲ್ಲಿ ಇಡಬೇಡಿ ಅಂತ ನಾನು. ಈ ಜಿಂಕೆ ಪಾರ್ಕ್ ಹತ್ರ ನನ್ನೊಂದು ಸಮಾಧಿ ಇದೆ, ಎಲ್ರಿಗೂ ಗೊತ್ತು. ಕಾಲಶಿಲ್ವೆ ಪುಸ್ತಕ ಬಿಡುಗಡೆ ಮಾಡುವಾಗ ನಂದೇ ಸಮಾಧಿ ಇದೆ already. I have my own in English graveyard that I don't know full English. Come on Rajvardhan, tell me. ಆ ಸ್ಮಾಶ್ ಆ ಸಮಾಧಿಗೆ ಹೋಗ್ಬಿಟ್ಟು ಸ್ಕ್ರಿಪ್ಟ್ ಹಾಕ್ಬಿಟ್ಟು ಸುಟ್ಟಾಕ್ಬಿಡೋಣ ಅಂತ ಡಿಸೈಡ್ ಮಾಡಿದ್ದೆ ನಾನು. ಸೀರಿಯಸ್ಲಿ ನಾನು ಗಂಭೀರವಾಗಿ ಹೇಳ್ತಾ ಇದ್ದೀನಿ. ಎಷ್ಟು ಬೇಸರ ಆಗಿತ್ತು ಕೆಲವು ವಿಚಾರದಲ್ಲಿ ಅಂದ್ರೆ, ನಾನು ಇನ್ನೊಬ್ರಿಗೆ ಕತೆ ಹೇಳ್ತೀನಿ, ಇಲ್ಲೊಬ್ರು ಇದ್ದಾರೆ, ನಾನು ನಮ್ಮ ನವೀನ್ ಕೃಷ್ಣ ಇದ್ದಾನೆ, ಮೇಲೊಬ್ಬ ಮಾಯು ಡೈರೆಕ್ಟ್ರು, ಜರ್ನಲಿಸ್ಟು. ಈ ಜರ್ನಲಿಸಮ್ ಇಂದ ಬಂದು ಅಲ್ಲಿಂದ ಇಲ್ಲಿ ಬಂದು ಡೈರೆಕ್ಷನ್ ಮಾಡಿ ಕಮರ್ಷಿಯಲ್ ಪ್ಯಾಟರ್ನ್ ಹೋಗಿ ನಾನು ನಲ್ವತ್ತು ಸಿನಿಮಾ ಜರ್ನಿ ಮಾಡಿದ್ದೀನಿ ಅಂದರೆ ಸಖತ್ತು ಬಿದ್ದಿದೆ ಅದೇ. ಅದು ಇಲ್ಲಿ ಬಂದವರಿಗೆ ಗೊತ್ತಿರ್ತದೆ. ನಮ್ಮ ಶಾರದಾ ಇದ್ದಾರಲ್ಲ, ಅವ್ರಿಗೆ ಫೋನ್ ಮಾಡೋದು ನಾನು ಬೇಜಾರಾದಾಗೆಲ್ಲ, ಈ ಥರದೊಂದು ಶಾರದಾ ನಾನು ಕತೆ ಮಾಡಿದ್ದೀನಿ ಅಂತ ಕತೆ ಹೇಳೋದು. ಅವ್ರು ಆ ಕಡೆಯಿಂದ ಬೈತಾರೆ, ಸಾಯೋದ್ರೊಳಗಡೆ ಕತೆ ತೆಗೆದ್ಬಿಟ್ಟು ಸತ್ತೋಗು, ಇದು ನನ್ನ ಕತೆ ಹೇಳಿ ಹೇಳಿ ನನಗೆ ಹಿಂಸೆ ಕೊಡ್ಬೇಡ, ಎಷ್ಟು ಕತೆ ಹೇಳಿ ಇನ್ ಯಾರಿಗೆ ಹೇಳೋದು? ಹಾ, ಯಾಕೆ ಶಾರದಾಗ ಹೇಳೋದು ಅಂದ್ರೆ, ಶಾರದಾ ಮಾತನ್ನ ಇಂಡಸ್ಟ್ರಿ ಅವ್ರು ಕೇಳ್ತಾರೆ, ಯಾರಿಗಾರು ಪ್ರೊಡ್ಯೂಸರ್ ಹೇಳ್ತಾರ ಅಂತ ಇದು ಕೇಳೋದು ನಾವು. ನೆಕ್ಸ್ಟ್ ಶಾರದಾ ಏನಂದ್ರೆ ಅಂದ್ರೆ, ನೀನ್ ಸತ್ತೋಗಿ ನಮ್ದು ಇದು ಇದು ಸಿನಿಮಾ ತೆಗೆದ್ಬಿಡು. ನಾನು ಸಚಿನ್ ಅವ್ರಿಗೂ ಹೋಗಿ ಒಂದು ಕತೆ ಹೇಳಿದ್ದೀನಿ. ನಾನು ರಸ್ತೆಲಿ ಯಾವ ತರ ಆಗಿದ್ದೆ ಈಗ ನಾಲ್ಕು, ನಾನು ನೋಡಮ್ಮ ನಮ್ದೊಂದು ಸಮಸ್ಯೆ ಇದೆ, ನಾನು ಎಲ್ಲೂ ಒಂದ್ ಕಡೆ ನಿಲ್ತಿರಲಿಲ್ಲ, ಅದು ನಂದೇ ಸಮಸ್ಯೆ. ನೂರು ಕಡೆ ಒಳ್ಳ ತೋಡಿದ್ರೆ ನೀರು ಬರಲ್ಲ, ಒಂದೇ ಕಡೆ ತೋಡಬೇಕು ಅಂತ ನಮಗೆ ಕಲಿಸ್ಕೊಟ್ಟಿದ್ದೆ ಜೆ ಪಿ ನಗರದ ನನ್ನ ಶಾಂತಿ ನಿವಾಸ. ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಒಂದ್ ಕಡೆ ನಿಲ್ಬೇಕು ಅಂತ ನಮ್ಮ ಅಣ್ಣ ಕಲಿಸಿದ್ದು. ಅದಾದ್ಮೇಲೆ ಈಗ ಮೊದ್ಲೊಂದು ಕಾಲ ಇತ್ತು, ದೇವ್ರು ಮುಟ್ಟಿದ್ರು ಕಲ್ಲಾಗ್ಬಿಡ್ತಾ ಇದ್ದ. ಇವಾಗ ಒಂದು ಕಾಲ ಬಂದಿದೆ, ಕಲ್ಲು ಮುಟ್ಟಿದ್ರು ದೇವ್ರಾಗ್ತಾ ಇದೆ. ಐದೇ ಸಿನಿಮಾ ಇದೆ ನಾನು ಬರೆಯೋದಕ್ಕೆ, ಇವಾಗ ಕೆಲಸಗಳಿದೆ ಅಷ್ಟು, ತಮಿಳು ತೆಲುಗು ಚಿತ್ರರಂಗದಲ್ಲಿ ಅಷ್ಟು ಕೆಲಸಗಳಿದೆ. ಸೊ ಇದೆಲ್ಲ ಆದ್ಮೇಲೆ ಮೊದ್ಲು ಹೇಗಿತ್ತು ಅಂದ್ರೆ, ರಸ್ತೆಯಲ್ಲಿ ಯಾರು ಸಿಕ್ಕಿದ್ರು ಬರೀ ಒಂದು ಕತೆ ಹೇಳ್ತೀನಿ ಅಂತ ಅಲ್ಲೇ ಕೂರ್ಸ್ಕೊಂಡು ಕತೆ ಹೇಳ್ತಾ ಇದ್ದೆ. ಇದೆಲ್ಲ ಆಯ್ತು. ಈಗ ಒಂದು ಖುಷಿ ಅನ್ಬೇಕಾ, ಜವಾಬ್ದಾರಿ ಅನ್ಬೇಕಾ, ಎಲ್ಲ ನಿಮ್ಮೆಲ್ಲರ ಎಲ್ಲರ ಜೊತೆ ನಾನು ಇಲ್ಲಿ ಬದುಕಿ ಬಾಳಿದೀನಿ, ಎಲ್ಲರ ಅಂತರಂಗ ಗೊತ್ತಿರೋದು. ವಾಸು ಸರ್ ಇದ್ದಾರೆ, ಸೀನಿಯರ್ಸ್ಗಳಿದ್ದಾರೆ, ನಾನು ಲಂಕೇಶ್ ಪತ್ರಿಕೆಗಳಿದ್ದಾರೆ, ನನ್ನ ಫಸ್ಟ್ ಫೋಟೋಗ್ರಾಫರು, ನನ್ನ ಫೋಟೋ ಕೊಡೋದಕ್ಕೆ ಸಾಯಿಸಿ ನನಗೆ ನನ್ನನ್ನು ಮನು ಮಾಡಿದ್ದಾನೆ.
ಮನು ಅಲ್ವಾ? ಕೊಡೋದೇ ಇಲ್ಲ.
ಸೊ ಎಲ್ಲರ ನಡುವೆ ಕುತ್ಕೊಂಡು ನಮ್ದೊಂದು ಸಿನಿಮಾ ಮಾತಾಡೋದೇ ನಮ್ಗೊಂಥರ ಖುಷಿಯಾದಂಥ ವಿಚಾರ. ನಿಮ್ಮ ಎಲ್ ಎಂದಿನಂತೆ ನಿಮ್ಮ ಪ್ರೀತಿಯ ಬೈಗುಳಗಳು, ಹಾರೈಕೆಗಳು, ನಿಮ್ಮ ಪರ್ಸನಲ್ ಮಾತುಗಳು ಎಲ್ಲ ನನ್ನ ಮೇಲೆ ಇರಲಿ, ನಮ್ಮ ತಂಡದ ಮೇಲೆ ಇರಲಿ. ರಾಗಿಣಿಯವರ ಬರ್ಡೇಗೆ ಒಂದು ವಿಶೇಷವನ್ನ ನಿಮಗೆ ಕೊಡ್ತಾ ಇದ್ದೀವಿ. ಅವತ್ತೊಂದು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಅವತ್ತು ಕರೆಂಟ್ ಹೊಡೆಯುತ್ತೆ ತುಂಬಾ ಜನರಿಗೆ. ಆ ಕರೆಂಟ್ ರೆಡಿ ಮಾಡಿದ್ದೀನಿ ಜಲಪಾತ ಜೋಗಕ್ಕೆ ಹೋಗಿ. ಆಮೇಲೆ ಸ್ಪೆಷಲಿ ಹೇಳಬೇಕು ಅಂದ್ರೆ ರಾಜ್ವರ್ಧನ್ಗಿರೋ ಸಿನಿಮಾ ನಂಬಿಕೆ ನನಗೆ ಅವ್ರು ನೋಡಿದಾಗೆಲ್ಲ ಒಂದು ಏನನ್ಸುತ್ತೆ ಅಂದ್ರೆ, ಅದೇನಾರಾಗ್ಲಿ ಅಣ್ಣ ಮಾಡ್ಬಿಡೋಣ ಅನ್ನೋದು. ಏನಾರಾಗ್ಲಿ ಅಂದ್ರೆ ಹೆಂಗ್ ರಾಜು ಇದೇನೋ ಮಾಡ್ತೀನಿ ನಾನು ಅಂತ ರೆಡಿ ಮಾಡೋದು. ಆ ಆಸಕ್ತಿ, ಆ ಪ್ರೀತಿ, ಆ ವಿಶ್ವಾಸ ಇದೆಯಲ್ಲ ಸಿನಿಮಾದ ಮೇಲೆ, ಇಲ್ಲದೆ ಹೋದ್ರೆ ತಗೊಳ್ಳಲ್ಲ.
ಆ, ಅದೆಲ್ಲವೂ ಚೆನ್ನಾಗಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ನೋಡಿ ಕನ್ನಡ ಚಿತ್ರರಂಗದ ಮುಂದಿನ ಭವಿಷ್ಯತ್ತಿನ ಅರುಣ್ ನೆಲ್ಸನ್ ಡೈರೆಕ್ಟ್ರು, ರೂಬಿ ಡೈರೆಕ್ಟ್ರು, ನಮ್ಮ ಕೃಷ್ಣ ಲೇಖನ ಉಪೇಂದ್ರ ಅವ್ರ ಸರ್ ಜೊತೆ ಇದ್ದಾರೆ, ನಮ್ಮ ರಘು ಕೋವಿದರ್, ಅಷ್ಟೂ ಜನ ಸಿಂಧುಗೌಡ, ಎಲ್ಲ ಕನ್ನಡ ಚಿತ್ರರಂಗದ ಭಾವಿ ಮುಂದಿನ ಎಲ್ಲ ನಿರ್ದೇಶಕರು ಸಾಕ್ಷಿಯಾಗಿ ನಾನೊಬ್ಬ ಹಳೇ ಮಾಡಲ್ ಜಾವಾ ಗಾಡಿ ಸ್ಟಾರ್ಟ್ ಆಗ್ತಾ ಇದ್ದೀನಿ ಮತ್ತೆ ಕಿಕ್ ಹೊಡ್ಕೊಂಡು. ಟೈಟ್ಲ್ ಯಾಕೆ ಜಾವ ಅಂತ ನೀವು ಕೇಳಿ, ನಾನು ಈಗ ಎಲ್ಲ ಮಚ್ಚ ಮಸ್ಕೊಂಡು ರೆಡಿದ್ದಾರೆ ಕ್ವಶನ್ಸ್ಗೆ, ಅದಕ್ಕೆ ನಾನೇ ಹೇಳ್ಬಿಡ್ತೀನಿ ಏನಂತ.
ನೀವೆಲ್ಲ ಆನ್ಸರ್ ಇಟ್ಬಿಟ್ರಿ ಫಸ್ಟ್.
ನೀವು ಹಂಡ್ರೆಡ್ ಪರ್ಸೆಂಟ್ ಇದ್ರ ಒಂದು ಲುಕ್ ನೋಡಿದಾಗ ಅಲ್ಲೊಂದು ಬಿರುಗಾಳಿ ಇದೆ, ಅಲ್ಲಿ Rajvardan ಬರ್ತಾರೆ, ನಿಮ್ಗೆ ಗೊತ್ತಾಗುತ್ತೆ ಈ ಟೈಟ್ಲ್ ಯಾಕೆ ಜಾವ ಅಂತಿದೆ ಅಂತ. ಇದು ತುಂಬಾ ರಿಸರ್ಚ್ ಮಾಡಿ ಒಂದು ವಿಂಡ್ ಬೇಸ್ ಮೇಲೆ ಮಾಡಿ ಒಂದು ಕ್ಯಾರೆಕ್ಟರ್ ಸೈಕಾಲಜಿಕಲ್ ಪ್ರೊಫೈಲ್ನೇ ತಂದು ಅದೊಂದು ಕಮರ್ಷಿಯಲ್ ಪ್ಯಾಟರ್ನ್ ಅಲ್ಲಿ ಚಿತ್ರರಂಗದಲ್ಲೇ ನಡೆಯುವಂತ ಒಂದು ದೊಡ್ಡ ಹಳವಂಡದ ಕಥೆಯನ್ನ ಒಬ್ಬ ಸಾಮಾನ್ಯ ಹುಡುಗನ ಮುಖಾಂತರ ಹೋಗ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಒಂದು ಸೆಂಟು ಬಾಟ್ಲು ಸದ್ಯದಲ್ಲೇ ಬರುತ್ತೆ, ಬರುತ್ತಲ್ವ Rajvardan? Rajvardan ಹಾ ಬರುತ್ತೆ, ಅಲ್ಲಿ ನಿಮಗೆ ಕಥೆ ಗೊತ್ತಾಗುತ್ತೆ. ಯಾಕಂದ್ರೆ ನಾನು ಕರೆದ್ಬಿಟ್ಟು ನಿಮ್ಮನ್ನೆಲ್ಲ ಕತೆ ಹೇಳಲ್ಲ, ಈ ತರದೆಲ್ಲ ಏನು ಮಾಡಲ್ಲ. ನೀವೇ ಕೇಳಿದ್ರೆ ಈಗಲೇ ಬೇಕಾದ್ರೆ ಕತೆ ಹೇಳ್ಬಿಟ್ಟು ಸಿನಿಮಾ ತೆಗಿತೀನಿ. Thank you very much, ನಿಮ್ಮ ಪ್ರೀತಿ ಇರಲಿ, ಧನ್ಯವಾದಗಳು.
Thank you sir.
ಹಾ ಗೊತ್ತಾಯ್ತು ಗೊತ್ತಾಯ್ತು, Start ಆಗತ್ತೆ ಅಂತ ಗೊತ್ತಾಯ್ತು.
Yes yes.
ಮೈಕ್ ಕೊಡಿ, ಯಾಕೆ ಗೊತ್ತಾ, ಯಾರೇ ಪ್ರಶ್ನೆ ಕೇಳಿದ್ರು ಮೈಕ್ ಕೊಡಿ. ನಾನೇನೋ ಆನ್ಸರ್ ಮಾಡೋದು, ಅವ್ರೇನೋ ಕ್ವಶನ್ ಕೇಳಿರೋದು ಹುಚ್ಚುಚ್ಚಿರ್ತಾರ ಅನ್ಸುತ್ತೆ ನಮ್ಮನ್ನು ಇವ್ರು ಎಲ್ಲರೂ ಬೇರೆ ಕಡೆ ನೋಡಿದ್ರೆ.
Sprite energy.
ಇಲ್ಲ, ಪ್ರಶ್ನೆಗಳು ಕೇಳಿ, ಮೈಕಲ್ ಕೇಳಿ, ಅದೇ ಬರ್ಲಿ.
ಆಯ್ತು.
ಶಾರದಾ ಕೇಳಿಮಾ.
ಇವಾಗ ಹಲೋ, ಕೇಳಿಸ್ತಾ ಇದೆಯಾ?
ಅಂದರೆ ಸಣ್ಣ ವಯಸ್ಸಿಂದನೂ ನಾವು ನೋಡ್ಕೊಂಡ್ ಬಂದಿದ್ದೀವಲ್ಲ, ಈ ಏನೇ ಆದರೂ ಬಿಟ್ಕೊಟ್ಟಿಲ್ಲ ಅವರು. ಮೇ ಬಿ ಆ ಗುಣ ಎಲ್ಲ ಅವರಿಂದನೇ ಬಂದಿರೋದು ಅನ್ಸುತ್ತೆ. ನಮ್ಮದು ಯಲಹಂಕದಲ್ಲಿ ಒಂದು ದೊಡ್ಡ ಮನೆ ಇತ್ತು, ಆ ಮನೆನ ಸೇಲ್ ಮಾಡಿ ಪ್ರೊಡ್ಯೂಸ್ ಮಾಡಿದ್ದು. Then sale ಮಾಡಿ ನೆಕ್ಸ್ಟ್ ಕಟ್ ಮಾಡಿದ್ರೆ ಬಸವನಗುಡಿ ಲಾಡ್ಜಲ್ಲಿ ಒಂದು ಸಣ್ಣ ರೂಮಲ್ಲಿದ್ದರು. ಮಿನಿಮಮ್ ಒಂದು ಮೇ ಬಿ ಒಂದು ಸಿಕ್ಸ್ ಇಯರ್ಸ್ ಇದ್ರು ಅನ್ಸುತ್ತೆ. ಅವಾಗ ನಾನು ಅಜ್ಜಿ ಮನೇಲಿ, ನನ್ನ ಸಾಕಿದೆಲ್ಲ ಅಜ್ಜಿ ಮನೇಲಿ, ನಮ್ಮ ಅಕ್ಕನ ಹಾಸ್ಟೆಲಲ್ಲಿ ಓದಿಸಿದ್ದು. Then ಅದಾಗೆ ಇರೋದಿಲ್ವಲ್ಲ, ಅದು ಮತ್ತೆ ಚೇಂಜ್ ಆಗತ್ತಲ್ಲ. ಸಮ್ ಟೈಮ್ಸ್ ಬ್ಯಾಡ್ ಫೇಸಸ್ ಇರುತ್ತೆ, ಅದಾದ್ಮೇಲೆ ಚೇಂಜ್ ಆಗತ್ತಲ್ಲ. ಸೊ ಅದನ್ನೆಲ್ಲ ನಾನು ಸಣ್ಣ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದೀನಿ. ಸೊ ಸಿನಿಮಾದಲ್ಲಿ ದುಡ್ದಿದ್ದು ಸಿನಿಮಾದಲ್ಲೇ ಕಳೀತಾರೆ, ಸಿನಿಮಾದಲ್ಲೇ ಗಳಿಸ್ತಾರೆ. ಇವತ್ತು ನಾವೇನೇ ಊಟ ಮಾಡ್ತಿದ್ರು ಅದೆಲ್ಲ ಸಿನಿಮಾಯಿಂದನೇ. ಸೊ ಸಿನಿಮಾಗೋಸ್ಕರ ನಾವೇನಾದ್ರು ಮಾಡಬೇಕು ಅನ್ನೋದೊಂದು ಥಾಟ್ ಅಷ್ಟೇ.
So you are gonna have a makeover for Jawa, something like that?
Two hundred percent.
Okay, how to, Ragini, um, just to you, just to begin with, to be a superstar in a film. So what is your status in general, in real, in reality as an actor for you?
Can
ಆಯ್ತಪ್ಪ.
ಅವರು ಇಂಗ್ಲೀಷ್ ಪೇಪರ್ ಅವರು ಅಂತ
ಓಕೆ, ಇವಾಗ ಕೇಳಿದ್ನಲ್ಲ, ಆಯ್ತು, ಇವಾಗ ಕೇಳ ಆಯ್ತು ಅವಳಿಗೆ.
ನಮಗೆ ಅರ್ಥ ಆಗಲ್ಲ madam.
if you can, ಇಲ್ಲ, I want to understand ನೀವೇನು ಕೇಳ್ತಾ ಇದ್ದೀರಾ exactly.
Okay,
Like I'm yeah, it's a very wide framed question, so if you can just explain to me again what you want.
So super star ಅಂತ ಫಿಲಮಲ್ಲಿ ನೀವು ಸೂಪರ್ ಸ್ಟಾರ್ ಆಗಿದ್ದೀರಾ, that's your character in the movie ಅಂತ ಕೇಳ್ಪಟ್ಟೆ. ನಿಮ್ಮ status of as an ನಾನು ಕ್ವೆಶನ್ ಕೇಳ್ತಾ ಇದ್ದೀನಿ, ನೀವು ನನ್ನ ಕ್ವೆಶನ್ ಕೇಳ್ತಾ ಇದ್ದೀರಿ, ಅವರು ನಾನು ಕೇಳ್ತಾ ಇದ್ದೀನಿ ನಾನು. ಓಕೆ, ಸೂಪರ್ ಸ್ಟಾರ್ ಈ ಫಿಲಮಲ್ಲಿ, okay, Jawa.
Hmm.
So but in reality, what is you at the status as an actor in general, if I want to know in a broader sense?
Um, okay, this is a very interesting question. Um, I don't uh, truly believe in labels. Uh, ಯಾಕಂದ್ರೆ um, ಪ್ರತಿಯೊಬ್ಬರು ಪರ್ಸನ್ದು ಫೇಟ್ ಆಗಲಿ, ಹೆಸರಾಗಲಿ, ಒಂದು ದುಡ್ಡಾಗಲಿ, ಒಂದು ಸಕ್ಸಸ್ ಫೇಲಿಯರ್ ಆಗಲಿ, ಒಂದು ಫ್ರೈಡೆ ಮೇಲೆ ಡಿಪೆಂಡ್ ಆಗತ್ತೆ ಅಂತ ಒಂದು ಆ, ಒಂದು ಸಿಂಪಲ್ ಗಾದೆ ಅಂತ ಆ, ಹೇಳ್ಬೋದು. ನನ್ನ ಅಭಿಪ್ರಾಯ ಏನಂದ್ರೆ, ಪ್ರತಿದಿನ as a person I want to grow. ಪ್ರತಿದಿನ as a woman I want to achieve something. ಅಂದರೆ personally, publicly, as an actor, as a person, ಪ್ರತಿಯೊಂದು ದಿನ ಏನಾದರೂ ಒಂದು ಮಾಡಬೇಕು ಅಂತ ಬೆಳಗ್ಗೆ ಎದ್ದಿದ ತಕ್ಷಣ, ಓಕೆ, ಇವತ್ತು ಏನಾದರೂ ಡಿಫ್ರೆಂಟ್ ಆಗಿ ಮಾಡೋಣ ಅಂತ ನನ್ನ ಮೈಂಡಲ್ಲಿ ಬರುತ್ತೆ. I have, um, in my journey of fifteen years, I have, it's been a roller coaster ride for me. So, um, I have seen uh, days of immense stardom. I have seen days of immense uh, failures. I have seen struggles. I have seen um, every form ಅಲ್ಲಿ ಒಂದೊಂದು ಫೇಸ್ ಅಲ್ಲಿ ತುಂಬಾ ನೋಡಿದ್ದೀನಿ ಅಂತ. So in this journey I have just felt like ಒಂದು ಕಲಿಯೋದಂತ ಇದೆ ಪ್ರತಿಯೊಂದು ದಿನ. ಒಂದ್ಸತಿ ತುಂಬಾ ಖುಷಿ ಆಗುತ್ತೆ, ಒಂದ್ಸತಿ ತುಂಬಾ ಬೇಜಾರಾಗತ್ತೆ, ಒಂದ್ಸತಿ ಆ, ಯಾಕನ ಇದೆಲ್ಲ ಆಗ್ತಿದೆ ಅಂತ ಅನ್ಸ್ಬಿಡುತ್ತೆ, ಮತ್ತೆ ಒಂದೊಂದ್ಸತಿ we are grateful. But on the whole, overall, ಇವಾಗ ನೀವು ಜರ್ನಿ ನೋಡಿದ್ರೆ I have just have nothing but gratitude. Like ನಿಜವಾಗ್ಲೂ ಈ ಒಂದು ನಾನು ನೋಡಿರೋ ಫೇಸಸ್ ಆಫ್ ಲೈಫಲ್ಲಿ ಇವಾಗ this year has started, touch wood, very well. And you know ಒಂದೊಂದ್ಸತಿ, ಸೊ ಒಂದು ವರ್ಷ ತುಂಬ ಚೆನ್ನಾಗಿರುತ್ತೆ, ಒಂದು ವರ್ಷ ತುಂಬ ಒಂದು
ವಾರಕ್ಕೆ ಮೂರ್ ಮೂರ್ ಮುಹೂರ್ತ ಆಗ್ತಾ ಇದೆ ಇವ್ರದ್ದು ಮೇಡಮ್, ವಾರಕ್ಕೆ ಮೂರ್ ಮೂರ್ ಮುಹೂರ್ತ ಆಗ್ತಾ ಇದೆ.
Thank you so much. I think this is happening because ಎಲ್ಲರೂ ಗೆ ಇರೋ ನನ್ನ ಮೇಲೆ ಪ್ರೀತಿ ಇರ್ಬೋದು, ಸಪೋರ್ಟ್ ಇರ್ಬೋದು, like people who really have loved me and supported me, ಅವ್ರಿಂದಾನೂ ಇರ್ಬೋದು. People who don't like me, never supported me, wanted to see me fail, ಅವ್ರಿಗೂ thank you, because it inspires me to just do better and be a stronger person ಅಂತ. So it's been a beautiful journey. I don't think there are any labels. I don't think, see, ಇವಾಗ ಆ, ನಮ್ಮನ್ನ ಹೆಸರುಗಳು ಹಾಕೋದು ನಮ್ಮ fans. Like, you know people have called me mass queen, people have called me a superstar, people have called me, people call him massive star, people call, so ಅಂದರೆ ಈ ಹೆಸರುಗಳು ಬರೋದು from our fans. And I think it's a very small thing. I it's also very superficial ನನಗನ್ಸುತ್ತೆ. ನಾವು ಹೆಂಗಿದೀವಿ ಒಂದು ಕ್ಯಾರೆಕ್ಟರ್ ಆಗಿ ಅದು ಮುಖ್ಯವಾಗಿರುತ್ತೆ ಯಾವತ್ತು, not the way we being called and not the sub names and context that we are with. So focus ಅದರಲ್ಲಿದೆ ಅಷ್ಟೇ.